Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣದಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ ಮುಂದೆ ನೀವು uchitha2000 ಹಣವನ್ನ ಏನ್ ಪಡ್ಕೊಂತಾ ಇದ್ರ, ಈ ಹಣವನ್ನ ಈಗಾಗಲೇ ಡಬಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನಿಸಿದೆ. ಅಂದ್ರೆ 2000 ರೂಪಾಯಿ ಹಣ ಬರೋ ಜಾಗದಲ್ಲಿ 4000 ರೂಪಾಯಿ ಹಣ ಕ್ರೆಡಿಟ್ ಆಗತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ಖಂಡಿತವಾಗ್ಲೂ ಸರ್ಕಾರ ಒಂದು ಡಬಲ್ ಹಣವನ್ನ ಕೊಡುವಂತ ಒಂದು ತೀರ್ಮಾನವನ್ನ ಈಗಾಗಲೇ ನಡೆಸ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ uchitha2000 ಹಣವನ್ನ ಪಡ್ಕೊಂತಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾದ್ರೆ ನಿಮ್ಮ ಖಾತೆಗೆ ಮುಂಬರುವ ತಿಂಗಳಿಂದ ಎಷ್ಟು ಹಣ ಕ್ರೆಡಿಟ್ ಆಗತ್ತೆ, ಹಾಗೆ ಏನೊಂದು ಹೊಸ ಯೋಜನೆಯನ್ನ ಮಾಡಿದ್ದಾರೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ಪಡ್ಕೊಂತಿದ್ದವರಿಗೆ ಈಗಾಗಲೇ ರಾಜ್ಯ ಸರ್ಕಾರ ಒಂದು ಹೊಸದಾಗಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಮ ಹಣವನ್ನ ಡಬಲ್ ಮಾಡುವಂತ ಒಂದು ಯೋಜನೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ತೀರ್ಮಾನ ಕೂಡ ಮಾಡಿದೆ ಸ್ನೇಹಿತರೆ. ಅಂದ್ರೆ ಈಗ ನಿಮ್ಗೆ ನೋಡ್ಬೋದು, ಜನವರಿ ತಿಂಗಳಲ್ಲಿ ಹಣ ಬಂದಾಗಿದೆ. ಮುಂಬರುವ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಬರುವ ಕಂತಿನ ಹಣದಿಂದ ಒಂದು ಡಬಲ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಅಂದ್ರೆ ಡಬಲ್ ಅಂದ್ರೆ ಈಗ 2000 ಬರ್ತಿದೆ, ನೆಕ್ಸ್ಟ್ ಮಂತ್ ಇಂದ ಹಾಗಾದ್ರೆ 4000 ಕ್ರೆಡಿಟ್ ಆಗತ್ತಾ ಅಂತ ನೀವು ಯೋಚನೆ ಮಾಡ್ಬೋದು. ಖಂಡಿತ ಇಲ್ಲ. ಯಾವ ರೀತಿ ಅಂತ ಅಂದ್ರೆ ನೀವು ನೋಡ್ಬೋದು, ಸಾಕಷ್ಟು ಕಡೆಯಲ್ಲಿ chitfund ಅಂತ ಇರುತ್ತೆ. ಈಗಾಗಲೇ ನೋಡ್ಬೋದು, ಗೌರ್ಮೆಂಟ್ ಇಂದಾನೇ ಇರುವಂತಹ ಕಂಪ್ನಿ ಚಿಟ್ ಫಂಡ್ಗಳು ಜಾಸ್ತಿ ಇದೆ. ಅದೇ ರೀತಿ ಪ್ರೈವೇಟ್ ಆಗಿ ಕಂಪ್ನಿಗಳು ಚಿಟ್ ಫಂಡ್ಗಳು ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಈಗ ಹೊರಗಡೆ ಹೋಗ್ಬಿಟ್ಟು ಚಿಟ್ ಫಂಡ್ನ ಕಟ್ಟುವಂಥವ್ರು ಜಾಸ್ತಿ ಇರ್ತಾರೆ. ಈಗ ನೋಡ್ಬೋದು, ನಿಮ್ಮ ಸುತ್ತಮುತ್ತಲಲ್ಲಿ ಚೀಟಿ ಹಾಕೋದು ಅಂತ ನಾವೇನು ಹೇಳ್ತೀವಿ, ಚೀಟಿಯನ್ನ ಹಾಕಿ ಅಂದ್ರೆ ತಿಂಗಳ ತಿಂಗಳ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀವಿ ನಾವು. ಸೊ ಆ ಹಣಕ್ಕೆ ಒಂದಿಷ್ಟು ಇಂಟ್ರೆಸ್ಟ್ ಅಂತ ಹಾಕಿ ಸೊ ಹಣವನ್ನ ಕೊಡುವಂಥದ್ದು ಅಥವಾ ಹಣವನ್ನ ಮಧ್ಯದಲ್ಲಿ ತೆಕ್ಕೊಂತಾ ಇರ್ತೀವಿ. ಈ ರೀತಿಯಾಗಿ 2000 ರೂಪಾಯಿ ಹಣಕ್ಕೆ ಒಂದಿಷ್ಟು ಇಂಟ್ರೆಸ್ಟ್ ಅಂತ ಹಾಕಿ ಕೊಡುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ ಸ್ನೇಹಿತರೆ. ಅಂದ್ರೆ ಇದು ಈಗ ಆಲ್ರೆಡಿ ಕೇರಳದಲ್ಲಿ ಬಂದ್ಬಿಟ್ಟಿದೆ ಈ ತರ ಒಂದು ಯೋಜನೆ. ಅಂದ್ರೆ ಕೇರಳದಲ್ಲಿ ಸರ್ಕಾರ ಈ ತರ ಒಂದು ಯೋಜನೆಯನ್ನ ಮಾಡಿ ಅದರಿಂದ ಸಾಕಷ್ಟು ಜನರಿಗೆ ಹೆಲ್ಪ್ಫುಲ್ ಆಗುವ ರೀತಿಯಲ್ಲಿ ಮಾಡ್ತಾ ಇದೆ ಅಂತಾನೆ ಹೇಳ್ಬಿಟ್ಟು. ಬಟ್ ಕರ್ನಾಟಕದಲ್ಲಿ ಈಗಾಗಲೇ ಮಾಡಬೇಕು ಈ ತರ ಒಂದು ಏನು uchitha2000 ಹಣವನ್ನ ನಾವು ಕೊಡ್ತಾ ಇದ್ದೀವಿ, ಅದ್ರಲ್ಲೇನೆ ನಾವು ಒಂದು chitfund ತರ ಮಾಡಿ 2000 ಹಣವನ್ನೇ chitfund ತರ ಮಾಡಿಬಿಟ್ಟು ಆ ಹಣಕ್ಕೆ ಇಂಟ್ರೆಸ್ಟ್ ಹಾಕ್ಬಿಟ್ಟು ಜನರಿಗೆ ಕೊಡುವಂತದ್ದು ಮಾಡೋಣ, ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿ ಹಣ ಸಿಗತ್ತೆ, ಜೊತೆಗೆ ಸ್ವಲ್ಪ ಜಾಸ್ತಿ ಈಗ 2000 ಹಣ ಸಿಗ್ತಾ ಇರುವಂತದ್ದು ಇನ್ನೂ ಸ್ವಲ್ಪ ಜಾಸ್ತಿ ಹಣ ಸಿಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ತೀರ್ಮಾನವನ್ನ ಕೈಗೊಂಡಿದೆ ಸ್ನೇಹಿತರೆ. ಸೊ ಇದೊಂದು ಒಳ್ಳೆ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ನೋಡ್ಬೋದು, ಕೆಲವೊಂದಿಷ್ಟು ಕಡೆ ಈಗ ಚೀಟಿಗಳನ್ನ ಹಾಕಿ ಕೆಲವೊಂದಿಷ್ಟು ಜನ ಮೋಸವನ್ನ ಕೂಡ ಮಾಡಿರ್ತಾರೆ, ಅಥವಾ ನಿಮ್ಗೆ ಒಂದು ಕಡಿಮೆ ಅಮೌಂಟಿಗೂ ಕೂಡ ಚೀಟಿಯನ್ನ ಕಟ್ಟಲಿಕ್ಕೆ ಆಗ್ತಾ ಇರಲ್ಲ. ಮಿನಿಮಮ್ ಅಂದ್ರೆ 5000 10,000 ಅಲ್ಲಿ ಈ ತರ ಚಿಟ್ ಫಂಡ್ಗಳು ಇರುತ್ತೆ. ಇಲ್ಲಿ ನೋಡ್ಬೋದು, ನಿಮ್ಗೆ 2000 ಹಣವನ್ನು ಏನು ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನ ಕೊಡ್ತಾ ಇದ್ದಾರೋ ಅದೇ ಹಣವನ್ನ ಈಗ ಸರ್ಕಾರನೇ chitfund ತರ ಮಾಡಿಬಿಟ್ಟು ಹಣವನ್ನ ಕೊಡುವಂತ ಒಂದು ಯೋಜನೆಯನ್ನ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಈಗ ತೀರ್ಮಾನವನ್ನ ಕೂಡ ಮಾಡ್ಕೊಂಡಿದೆ ಸ್ನೇಹಿತರೆ. ಇದು ನಿಮ್ಗೆ ಏನ್ ಅನ್ಸುತ್ತೆ, ಈ ತರ ಮಾಡಿದ್ರೆ chitfund ಮಾಡಿದ್ರೆ ತುಂಬಾ ಒಳ್ಳೇದಾ ಅಂತ ಯೋಚನೆ ಮಾಡಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಕಮೆಂಟ್ ಅನ್ನೋದು ಪಬ್ಲಿಕ್ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ನೀವು ಅದು ನಿಮ್ಗೆ ಉಚಿತವಾಗಿ 2000 ಕ್ರಿಯೇಟ್ ಆದ್ರೆ ಕ್ರೆಡಿಟ್ ಆದ್ರೆ ಒಳ್ಳೇದಾ, ಅಥವಾ ಈ ತರ chitfund ಮಾಡಿ ಆ ಹಣ ನಿಮ್ಗೆ ಇಂಟ್ರೆಸ್ಟ್ ಸೇರಿ ಬರೋದು ಒಳ್ಳೇದಾ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಗೊಂದಲ ಇರುತ್ತೆ, ಇಲ್ಲ ನಮಗೆ ಡೈರೆಕ್ಟ್ ಆಗಿ 2000 ಬಂದ್ರೆ ಸಾಕು ಅನ್ನೋರು ಇರ್ತಾರೆ. ಇನ್ನು ಕೆಲವರು ಬೇಡ ನಮ್ಗೆ 2000 ಇಷ್ಟು ವರ್ಷಕ್ಕೆ ಅಥವಾ ಇಷ್ಟು ತಿಂಗಳುಗಳಿಗೆ chitfund ತರ ಮಾಡ್ತಾರೆ. ಸೊ ಈ chitfund ತರ ಮಾಡಿ ಆ ಇಂಟ್ರೆಸ್ಟ್ ಸೇರಿ ನಮಗೆ ಬಂದ್ರೆ ಒಳ್ಳೇದಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದು ಮಾತ್ರ ಮರಿಬೇಡಿ. ಯಾಕಂದ್ರೆ ಈ chitfund ಅಂತ ಮಾಡಿದಾಗ ಒಂದಿಷ್ಟು ತಿಂಗಳುಗಳ ಅಥವಾ ಒಂದು ವರ್ಷಕ್ಕೆ ಈ ತರ ಮಾಡಿ ಇಟ್ಕೊಂಡಿರ್ತಾರೆ. ಆ ಅಮೌಂಟಿಗೆ ಇಷ್ಟು ಇಂಟ್ರೆಸ್ಟ್ ಅಂತ ಹಾಕ್ಬಿಟ್ಟು ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗುವ ರೀತಿಯಲ್ಲಿ ಮಾಡುವಂಥದ್ದು. ಇದರಿಂದ ಸರ್ಕಾರಕ್ಕೂ ಕೂಡ ತುಂಬಾನೇ ಉಪಯೋಗ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂಟ್ರೆಸ್ಟ್ ಇರುತ್ತಲ್ವಾ, ಇಂಟ್ರೆಸ್ಟ್ನ ಸೇರಿಸ್ಬಿಟ್ಟು ಕೊಡೋದ್ರಿಂದ ನಿಮಗೂ ಕೂಡ ಇಂಟ್ರೆಸ್ಟ್ ಸಿಗುತ್ತೆ, ಸರ್ಕಾರಕ್ಕೂ ಕೂಡ ಇಂಟ್ರೆಸ್ಟ್ ಸಿಗತ್ತೆ ಅಂತಾನೆ ಹೇಳ್ಬೋದು. ಇದರಿಂದ ಒಂದು ಯೋಜನೆಯನ್ನ ಕೂಡ ಮಾಡಿದ್ದಾರೆ ಸರ್ಕಾರ. ಸೊ ಇದೊಂದು ಡಬಲ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬಟ್ ಈ ತಿಂಗಳಿಂದನೇ ಇದನ್ನು ಜಾರಿಗೆ ಆಗಲ್ಲ. ಸೊ ಮಾರ್ಚ್, ಏಪ್ರಿಲ್, ಮೇ ತರ ಜಾರಿಗೆ ಬರಬೇಕು, ಜಾರಿಗೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ನಿಮ್ಮೆಲ್ಲರ ಒಪಿನಿಯನ್ ಕೂಡ ಅಷ್ಟೇನೆ ಬಹಳ ಮುಖ್ಯ. ಈ ಕಾರಣದಿಂದ ಡಬಲ್ ಮಾಡಬೇಕು, ಜನರಿಗೆ 2000 ಮಾತ್ರ ತಲುಪ್ತಾ ಇದೆ, 2000ದ ಬದಲು ಈ ಹಣವನ್ನ ಡಬಲ್ ಮಾಡಿ ಕೊಟ್ರೆ ತುಂಬಾನೇ ಉಪಯೋಗ ಆಗತ್ತೆ ಜನರಿಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ತೀರ್ಮಾನವನ್ನ ಕೈಗೊಂಡಿದೆ ಸ್ನೇಹಿತರೆ. ಇದನ್ನ ಈಗಾಗ್ಲೇನೆ ರಾಜ್ಯ ಸರ್ಕಾರ ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದೆ. ಸೊ ನಿಮ್ಗೆ ಈ ತೀರ್ಮಾನದ ಬಗ್ಗೆ ಎಷ್ಟು ಒಪ್ಪಿಗೆ ಇದೆ, ಅಥವಾ ನಿಮ್ಗೆ ಯಾವ ರೀತಿ ಹಣ ಇಷ್ಟು ದಿನಗಳ ಕಾಲ ಕ್ರೆಡಿಟ್ ಆಗ್ತಿದೆ ಅದೇ ತರ ಬಂದ್ರೆ ಒಳ್ಳೇದಾ, ಅಥವಾ ಈ ತರ chitfund ತರ ಮಾಡಿ ಬಂದ್ರೆ ಒಳ್ಳೇದಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೇನೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬಿಡಿ, ಹಣ ಖಂಡಿತ ಕ್ರೆಡಿಟ್ ಆಗುತ್ತೆ. ಸ್ವಲ್ಪ ಒಂದು 2-3 ದಿನಗಳ ಲೇಟ್ ಆಗ್ಬೋದು, ಬಟ್ ಹಣ ಮಾತ್ರ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಹಾಗೆ ನಿಮ್ಗೆ ಈ ರೀತಿ chitfund ರೀತಿ ಮಾಡೋದು ಎಷ್ಟು ಉಪಯೋಗ, ಹಾಗೆ ಇದರಿಂದ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋದಲ್ಲಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಇದೇ ರೀತಿ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.